ನಮಸ್ಕಾರ, Vashista Udanta ಸುದ್ದಿವಾಹಿನಿಗೆ ಸ್ವಾಗತ. ಇಂದಿನ ಪಂಚಾಂಗ: ಪುಷ್ಯಮಾಸ, ಕೃಷ್ಣ ಪಕ್ಷ, ಸಪ್ತಮಿ ತಿಥಿ, ಹಸ್ತ ನಕ್ಷತ್ರ, ಶುಕ್ರವಾರ. ಈ ದಿನ ಎಲ್ಲರಿಗೂ ಶುಭವಾಗಲಿ.
ಇಂದಿನ ಮುಖ್ಯಾಂಶಗಳು. ಚಿಕ್ಕಮಗಳೂರಿನ ಆಶ್ರಯ ಆಸ್ಪತ್ರೆಯ ಮೆಡಿಕಲ್ಸ್‌ನಲ್ಲಿ ಅವಧಿ ಮೀರಿದ ಔಷಧಿ ಮಾರಾಟ. ದುಡ್ಡು ತಗೊಳ್ಳೋಕೆ ಒಬ್ರು, ಎಣಿಸೋಕೆ ಒಬ್ರು ಇದ್ದಾರೆ, ಆದರೆ ಔಷಧಿ ಪರಿಶೀಲನೆಗೆ ಯಾರೂ ಇಲ್ಲವೇ ಎಂದು ಪೋಷಕರ ಆಕ್ರೋಶ. ಗನ್ ಮ್ಯಾನ್, ಗನ್, ಗುಂಡು ಹಾಗೂ ಗುಂಡು ಹಾರಿಸಿದವನು ಎಲ್ಲರೂ ಕಾಂಗ್ರೆಸ್ನವರೇ ಆಗಿದ್ದು, ಮೃತಪಟ್ಟ ವ್ಯಕ್ತಿಯೂ ಕಾಂಗ್ರೆಸ್ನವನಾಗಿದ್ದರೂ ಎಫ್ಐಆರ್ಗಳು ಮಾತ್ರ ಬಿಜೆಪಿ ವಿರುದ್ಧ ದಾಖಲಾಗಿವೆ. ಭರತ್ ರೆಡ್ಡಿ ಶಾಸಕ ಸ್ಥಾನಕ್ಕೆ ಯೋಗ್ಯನಲ್ಲ, ಗೂಂಡಾಗಿರಿ ಮಾಡಲು ಮಾತ್ರ ಯೋಗ್ಯ, ಛಲವಾದಿ ನಾರಾಯಣಸ್ವಾಮಿ ಟೀಕೆ. ಭೂ ಪರಿಹಾರ ಪ್ರಕರಣದಲ್ಲಿ ಡಿಸಿ ಕಚೇರಿಗೆ ಶಾಕ್. ಹಾಸನ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಕೆಲಕಾಲ ಗೊಂದಲದ ವಾತಾವರಣ ನಿರ್ಮಾಣ. ನ್ಯಾಯಾಲಯದ ಆದೇಶ ಉಲ್ಲಂಘನೆಗೆ ಬೆಲೆ. ಆದೇಶದ ಮೇರೆಗೆ ಜಿಲ್ಲಾಧಿಕಾರಿಗಳ ಕಾರು ಜಪ್ತಿ.
ಈಗ ಮೈಸೂರಿನ ಪ್ರಮುಖ ಸುದ್ದಿಗಳು.
ಮೈಸೂರಿನ ನಂಜರಾಜ ಬಹದ್ದೂರ್ ಸಭಾಂಗಣದಲ್ಲಿ ದೇಸಿ ಎಣ್ಣೆ ಮೇಳಕ್ಕೆ ಭರ್ಜರಿ ಕಲರವ ಕಂಡುಬಂದಿತು. ಸಂಸದ ಯದುವೀರ್ ಒಡೆಯರ್ ಮೇಳವನ್ನು ಉದ್ಘಾಟಿಸಿ ಆರೋಗ್ಯಕರ ಜೀವನಕ್ಕೆ ದೇಸಿ ಎಣ್ಣೆಗಳ ಮಹತ್ವವನ್ನು ವಿವರಿಸಿದರು. ಮೇಳದಲ್ಲಿ ವಿವಿಧ ಬಗೆಯ ದೇಸಿ ಎಣ್ಣೆಗಳನ್ನು ಪ್ರದರ್ಶಿಸಿ ಸ್ಥಳದಲ್ಲೇ ಗಾಣದಲ್ಲಿ ಎಣ್ಣೆ ತೆಗೆಯುವ ಪ್ರಕ್ರಿಯೆ ಗಮನ ಸೆಳೆಯಿತು. ಗ್ರಾಹಕರು ಕಣ್ಣೆದುರೇ ತಯಾರಾದ ಶುದ್ಧ ಎಣ್ಣೆಯನ್ನು ಖರೀದಿಸಲು ಉತ್ಸಾಹ ತೋರಿದರು. ಮೇಳದಲ್ಲಿ ರೈತರು ಹಾಗೂ ಸಣ್ಣ ಉತ್ಪಾದಕರಿಗೆ ತಮ್ಮ ಉತ್ಪನ್ನಗಳನ್ನು ನೇರವಾಗಿ ಮಾರಾಟ ಮಾಡುವ ಅವಕಾಶ ಲಭ್ಯವಾಯಿತು. ಆರೋಗ್ಯ ಜಾಗೃತಿಗೆ ಈ ರೀತಿಯ ಮೇಳಗಳು ಸಹಕಾರಿಯಾಗಿವೆ ಎಂದು ಪಾಲ್ಗೊಂಡವರು ಅಭಿಪ್ರಾಯಪಟ್ಟರು.
ಸರ್, ಮುಂದೆ ಮುಂದೆ ಕ್ಯಾಮ್ರಾಮನ್ ಸ್ವಲ್ಪ ಹಿಂದೆ ಹಿಂದೆ.
ಸರ್, ಈ ಕಡೆ ಈ ಕಡೆ ನೋಡಿ ಸರ್, ಸ್ವಲ್ಪ ಹಿಂದೆ ಬನ್ನಿ ಸರ್.
ವಿಡಿಯೋ ಮಾಡ್ತೀಯೇನು?
ನಂಜನಗೂಡು ತಾಲ್ಲೂಕಿನ ಕಳಲೆ ಗ್ರಾಮದಲ್ಲಿ ಭೀಕರ ಕೊಲೆ ನಡೆದಿದೆ. ಪತಿ ತನ್ನ ಹೆಂಡತಿಯನ್ನು ರಿಪೀಸ್ ಪಟ್ಟಿಯಿಂದ ಹೊಡೆದು ಕೊಲೆಗೈದ ಘಟನೆ ಗ್ರಾಮದಲ್ಲಿ ಆತಂಕ ಮೂಡಿಸಿದೆ. ಗೃಹ ಕಲಹವೇ ಈ ಹತ್ಯೆಗೆ ಕಾರಣ ಎನ್ನಲಾಗಿದೆ. ದಂಪತಿಗಳ ನಡುವೆ ಆಗಾಗ್ಗೆ ಜಗಳ ನಡೆಯುತ್ತಿದ್ದು, ಜಗಳ ತಾರಕಕ್ಕೇರಿದ ವೇಳೆ ಪತಿ ಹೆಂಡತಿಯ ಮೇಲೆ ಹಲ್ಲೆ ನಡೆಸಿದ್ದಾನೆ ಎನ್ನಲಾಗಿದೆ. ಗಂಭೀರವಾಗಿ ಹೊಡೆತದಿಂದ ಗಾಯಗೊಂಡ ಮಹಿಳೆ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಘಟನೆಯ ಬಳಿಕ ಆರೋಪಿಯನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ನಂಜನಗೂಡು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ತನಿಖೆ ಮುಂದುವರೆದಿದೆ. ಮೃತ ಮಹಿಳೆಯ ಶವವನ್ನು ಮರಣೋತ್ತರ ಪರೀಕ್ಷೆಗೆ ಕಳುಹಿಸಲಾಗಿದೆ. ಕುಟುಂಬಸ್ಥರ ಆಕ್ರಂದನ ಗ್ರಾಮದಲ್ಲಿ ಕಣ್ಣೀರು ತರಿಸಿದ್ದು, ಕಾನೂನು ಕ್ರಮ ಕೈಗೊಳ್ಳುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ. ಐ.
ಈಗ ಹಾಸನದ ಪ್ರಮುಖ ಸುದ್ದಿಗಳು.
ಹಾಸನ ಜಿಲ್ಲೆಯ ಹಾಸನ ಹಾಗೂ ಹೊಳೆನರಸೀಪುರ ರಾಷ್ಟ್ರೀಯ ಹೆದ್ದಾರಿ ಮುನ್ನೂರ ಎಪ್ಪತ್ಮೂರರ ಕಾಮಸಮುದ್ರ ಗ್ರಾಮದ ಸಮೀಪ ಶುಕ್ರವಾರ ಭೀಕರ ರಸ್ತೆ ಅಪಘಾತ ಸಂಭವಿಸಿದೆ. ಕಾರು ಹಾಗೂ ಗೂಡ್ಸ್ ವಾಹನದ ನಡುವೆ ನಡೆದ ಮುಖಾಮುಖಿ ಡಿಕ್ಕಿಯಲ್ಲಿ ಎರಡು ವಾಹನಗಳು ಸಂಪೂರ್ಣ ನುಜ್ಜುಗುಜ್ಜಾಗಿವೆ. ಅಪಘಾತದ ತೀವ್ರತೆಗೆ ವಾಹನಗಳು ಜಖಂಗೊಂಡರೂ ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಕಾರಿನ ಚಾಲಕ ಸಣ್ಣ ಪುಟ್ಟ ಗಾಯಗಳೊಂದಿಗೆ ಪಾರಾಗಿದ್ದು, ಗೂಡ್ಸ್ ವಾಹನದ ಚಾಲಕನ ಕಾಲಿಗೆ ಗಂಭೀರ ಗಾಯಗಳಾಗಿವೆ. ಅವರನ್ನು ತಕ್ಷಣ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಅಪಘಾತದ ಸ್ಥಳದಲ್ಲಿ ಕೆಲಕಾಲ ಸಂಚಾರ ಅಸ್ತವ್ಯಸ್ತಗೊಂಡಿತ್ತು. ಸ್ಥಳೀಯರು ಗಾಯಾಳುಗಳಿಗೆ ನೆರವಾಗಿ ಮಾನವೀಯತೆ ಮೆರೆದರು. ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಅತಿವೇಗ ಅಥವಾ ಅಜಾಗರೂಕ ಚಾಲನೆಯೇ ಅಪಘಾತಕ್ಕೆ ಕಾರಣ ಎನ್ನಲಾಗಿದೆ.
ಭೂ ಪರಿಹಾರ ನೀಡದ ಹಿನ್ನೆಲೆ ಹಾಸನ ಜಿಲ್ಲಾಧಿಕಾರಿ ಕಚೇರಿ ಭಾರೀ ಪೇಚಿಗೆ ಸಿಲುಕಿದೆ. ಯಗಚಿ ನಾಲೆ ನಿರ್ಮಾಣಕ್ಕಾಗಿ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಭೂಮಿ ಕಳೆದುಕೊಂಡ ರೈತರಿಗೆ ಪರಿಹಾರ ನೀಡದ ಕಾರಣ ಹಾಸನ ಹಿರಿಯ ಸಿವಿಲ್ ನ್ಯಾಯಾಧೀಶರು ಜಿಲ್ಲಾಧಿಕಾರಿಗಳ ಕಾರು ಜಪ್ತಿಗೆ ಆದೇಶಿಸಿದ್ದಾರೆ. ಗುಂಟೆಗೆ ನಲವತ್ತು ಸಾವಿರ ರೂಪಾಯಿಯಂತೆ ಹತ್ತು ಪಾಯಿಂಟ್ ಐದು ಗುಂಟೆ ಭೂಮಿಗೆ ಹನ್ನೊಂದು ಪಾಯಿಂಟ್ ಇಪ್ಪತ್ತೆರಡು ಲಕ್ಷ ರೂಪಾಯಿ ಪರಿಹಾರ ಬಾಕಿಯಿದೆ. ಎರಡು ವರ್ಷಗಳ ಹಿಂದೆಯೇ ನೀಡಿದ್ದ ನ್ಯಾಯಾಲಯದ ಆದೇಶ ಪಾಲಿಸದ ಹಿನ್ನೆಲೆಯಲ್ಲಿ ಈ ಕಠಿಣ ಕ್ರಮ ಕೈಗೊಳ್ಳಲಾಗಿದೆ. ಆದೇಶದಂತೆ ಕೋರ್ಟ್ ಅಧಿಕಾರಿಗಳು ಹಾಗೂ ವಕೀಲರು ಜಿಲ್ಲಾಧಿಕಾರಿಗಳ ಕಾರು ಜಪ್ತಿಗೆ ಆಗಮಿಸಿದಾಗ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಕೆಲಕಾಲ ಗೊಂದಲದ ವಾತಾವರಣ ನಿರ್ಮಾಣವಾಯಿತು. ಭೂ ಪರಿಹಾರ ಹಣ ನೀಡದ ಹಿನ್ನೆಲೆಯಲ್ಲಿ ನಾಗಮ್ಮ, ಲಕ್ಷ್ಮೇಗೌಡ ಮತ್ತು ಜಗದೀಶ್ ಅವರು ನ್ಯಾಯಾಲಯದ ಮೆಟ್ಟಿಲೇರಿದರು. ಜಪ್ತಿ ಪ್ರಕ್ರಿಯೆ ವೇಳೆ ದೂರುದಾರ ಪರಿಹಾರವನ್ನು ತಕ್ಷಣ ಪಾವತಿಸುವಂತೆ ನ್ಯಾಯಾಲಯ ಸೂಚಿಸಿದೆ.
ಸಬ್ಮಿಷನ್ ಮಾಡ್ತಾ ಇದೀವಿ ನಾವು ಕೋರ್ಟಲ್ಲಿ.
ನೀವು ಕೋರ್ಟಿಗೆ ಬನ್ನಿ.
ಈಗ ಇಲ್ಲಿ ಅಲ್ಲಿರೋ ಬದಲು ಇಲ್ಲಿರ್ಲಿ ಗಾಡಿ, ಸಬ್ಮಿಷನ್ ಮಾಡ್ತಾ ಇದೀವಿ.
ಆಯ್ತು. ಇಲ್ಲ, ಆ ರೀತಿ ಆಗಲ್ಲ. ಕೋರ್ಟ್ ಆದೇಶ, ಕೋರ್ಟ್ ಆದೇಶ ನಂದಲ್ಲ.
ವೇಟ್ ಮಾಡಿ, ಈಗ ಆಲ್ರೆಡಿ ನಾವು ಲೆಟರ್ ರೆಡಿ ಮಾಡ್ತಾ ಇದ್ದೀವಿ, ಕರೆಸ್ಪಾಂಡೆನ್ಸ್ ಮಾಡಿರೋದನ್ನ.
ಅಲ್ಲ, ನೀವು ಆದೇಶ ತರ್ತೀರಿ ಅಂತ ನಾವು ಕಾಯ್ಕೊಂಡು ಕೂತ್ಕೊಳ್ಳಲ್ಲ.
ವೇಟ್ ಮಾಡಿ ಮಧ್ಯಾಹ್ನ.
ಅಲ್ಲ, ಎಲ್ಲಾರು ಉಂಟಾ?
ನೀವು ಅಟ್ಯಾಚ್ಮೆಂಟ್ ಮಾಡಿಸಿರೋದೇ ತಪ್ಪಿದೆ. ಈಗ ಭೂ ಕೋರಿಕೆ ದುಡ್ಡು ಕೊಡ್ಲಿಲ್ಲ ಅಂದ್ರೆ ಏನ್ ಕೊಡಕ್ಕಾಗತ್ತೆ?
ಅದು ಕೋರ್ಟ್ ಅಲ್ಲ, ಕೋರ್ಟ್ ಅಲ್ಲ, ಕೋರ್ಟ್ ಮುಂದೆ ಹೇಳ್ಕೊಳ್ಳಿ ನೀವು ಜಡ್ಜ್ ಅಲ್ಲ, ಜಡ್ಜಿಗೆ ಹೇಳ್ಕೊಳ್ಳಿ ನೀವು ಮಾಡಿದ್ರೆ ತಪ್ಪು ಅಂತ ಹೇಳಿ.
ಅವ್ರು ಕೊಡ್ಬೇಕಲ್ವಾ? ನೀವು ಅಟ್ಯಾಚ್ಮೆಂಟ್ ಮಾಡುವಾಗ ಭೂ ಕೋರಿಕೆಲಾಗಿ ಅಟ್ಯಾಚ್ ಮಾಡಿಸ್ಬೇಕು. ತಪ್ಪು.
ಅಕ್ಕಿ ನಾಲೆಗೆ ಜಮೀನನ್ನು ಸ್ವಾಧೀನ ಪಡಿಸ್ಕೊಂಡು ಕೋರ್ಟ್ ಆದೇಶದ ರೀತಿ ಇದುವರೆಗೆ ದುಡ್ಡು ಕಟ್ಟಲಿಲ್ಲ.
ಹ್ಮ್
ಅದರಿಂದ ಕೋರ್ಟ್ ಆದೇಶದ ರೀತಿ ಹನ್ನೊಂದು ಲಕ್ಷದ ಇಪ್ಪತ್ತೆರಡು ಸಾವಿರದ ಐನೂರ ಇಪ್ಪತ್ತೊಂಬತ್ತು ರೂಪಾಯಿ ಬ್ಯಾಲೆನ್ಸ್ ಇದೆ.
ಹ್ಮ್
ಅದಕ್ಕೆ ಕೋರ್ಟ್ ಅಟ್ಯಾಚ್ ಆಗಿದೆ. ಅದರಿಂದ ಡಿ ಸಿ ಕಾರ್ನ ಅಟ್ಯಾಚ್ ಮಾಡಿದ್ವಿ.
ಯಾವಾಗ ಸರ್ ಇದು ಪ್ರಕರಣದ ಇದಾಗಿದೆ?
ಸುಮಾರು ಇಪ್ಪತ್ತು ವರ್ಷ ಆಯ್ತು, ಇಪ್ಪತ್ತು ವರ್ಷ ಆಯ್ತು.
ಇಪ್ಪತ್ತು ವರ್ಷ ಅದೇ ಕೇಳಿ ಭಕ್ತರು.
ಭಕ್ತರವಳ್ಳಿ, ಆಲೂರು ತಾಲೂಕು, ಕುಂದೂರು ಹೋಬಳಿ.
ಹ್ಮ್ ಹ್ಮ್ ಇಬ್ಬರದ್ದು ಆಗ್ತಿತ್ತು.
ಹಾ,
ಏನಂತ ಆದೇಶ ಮಾಡಿದೆ ಕೋರ್ಟ್?
ಕೋರ್ಟ್ ಒಂದು ಗುಂಟೆಗೆ ನಲವತ್ತು ಸಾವಿರ ರೂಪಾಯಿ ಆದೇಶ ಆಗಿದೆ.
ಹ್ಮ್ ಸರ್ಕಾರ ಕೊಟ್ಟಿ ಇವ್ರು ಕೊಟ್ಟಿಲ್ಲ.
ಕೊಟ್ಟಿಲ್ಲ. ಸುಮಾರು ಒಂದು ಎರಡು ವರ್ಷ ಆಗಿತ್ತೆ ಆದೇಶ ಆಗಿ, ಇದುವರೆಗೆ ದುಡ್ಡು ಕಟ್ಟಲಿಲ್ಲ. ಕೋರ್ಟ್ಗೆ ತಗೊಂಡೋಗ್ತೀವಿ, ಅಲ್ಲಿ ಬಿಡಿಸ್ಕೋಬೇಕು ಅಂತಂದ್ರೆ ಇವ್ರು ದುಡ್ಡು ಕಟ್ಟಬೇಕು, ಇಲ್ಲ ಅಂದ್ರೆ ನಾವು ಹರಾಜ್ಗೆ ಹಾಕ್ತೀವಿ ಅಪ್ಲಿಕೇಶನ್ ಅನ್ನು.
ಹ್ಮ್ ಹ್ಮ್.
ಕೋರ್ಟಿಂದ ಅಮೀನ್ರು, ಅಡ್ವೊಕೇಟ್ಸು, ಪಾರ್ಟಿಗಳು ಬಂದಿದ್ರು.
ಹಾಸನ ನಗರದ ಬಸಟ್ಟಿಕೊಪ್ಪಲು ಸರ್ಕಲ್ ಬಳಿ ಇರುವ ನಂದಿನಿ ಗ್ಯಾಲಕ್ಸಿ ಮಳಿಗೆಯಲ್ಲಿ ತಡರಾತ್ರಿ ಆಕಸ್ಮಿಕವಾಗಿ ಅಗ್ನಿ ಅವಘಡ ಸಂಭವಿಸಿದೆ. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹೊತ್ತಿಕೊಂಡಿದೆ ಎಂದು ಶಂಕಿಸಲಾಗಿದ್ದು, ಮಳಿಗೆಯಲ್ಲಿದ್ದ ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳು ಸುಟ್ಟು ಕರಕಲಾಗಿವೆ. ರಾತ್ರಿ ವೇಳೆ ಅವಘಡದ ನಡೆದಿದ್ದು, ಮಳಿಗೆಯಲ್ಲಿ ಯಾರೂ ಇಲ್ಲದ ಕಾರಣ ಪ್ರಾಣಾಪಾಯ ತಪ್ಪಿದೆ. ಬೆಂಕಿಯ ಜ್ವಾಲೆಗಳು ದೂರದಿಂದಲೇ ಕಾಣಿಸಿಕೊಂಡು ಸ್ಥಳೀಯರಲ್ಲಿ ಆತಂಕ ಮೂಡಿಸಿತು. ಅಗ್ನಿಶಾಮಕ ದಳದ ಸಿಬ್ಬಂದಿ ತಕ್ಷಣ ಸ್ಥಳಕ್ಕೆ ಆಗಮಿಸಿ ಬೆಂಕಿಯನ್ನು ನಿಯಂತ್ರಣಕ್ಕೆ ತಂದರು. ಘಟನೆ ಹಿನ್ನೆಲೆಯಲ್ಲಿ ಕೆಲಕಾಲ ಸಂಚಾರ ವ್ಯತ್ಯಯ ಉಂಟಾಯಿತು. ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಅಗ್ನಿ ಅವಘಡದ ನಿಖರ ಕಾರಣ ಪತ್ತೆಹಚ್ಚಲು ತನಿಖೆ ಮುಂದುವರೆದಿದೆ.
ಒಂದು ಹನ್ನೆರಡು ಹನ್ನೆರಡುವರೆಯಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿದೆ, ಬಿದ್ದಿದ್ದು ಅವಘಡ ಆಗಿರುತ್ತೆ. ರಾತ್ರಿ ಒಂದು ಹನ್ನೆರಡುವರೆ ಒಂದು ಗಂಟೆ ನಮಗೆ ಫೋನ್ ಬಂತು. ಅಷ್ಟೊತ್ತಿಗೆ ಅಗ್ನಿಶಾಮಕ ದಳದವರು ಮತ್ತು ಪೊಲೀಸ್ ಸಿಬ್ಬಂದಿಗಳು ಎಲ್ಲ ಬಂದಿದ್ರು. ಫುಲ್ಲು ಟೋಟಲಿ ಫುಲ್ ಎಲ್ಲ ಲಾಸ್ ಆಗಿದೆ. ಶಾರ್ಟ್ ಸರ್ಕ್ಯೂಟ್ ಆಗಿರೋದು ಒಂದು ಆರರಿಂದ ಎಂಟು ಲಕ್ಷ ಹೋಗಿದೆ ಟೋಟಲಿ. ಫ್ರಿಡ್ಜು ಇಲ್ಲಿ ಸ್ಥಳೀಯರು ನೋಡಿಬಿಟ್ಟು ನಮಗೆ ಫೋನ್ ಮಾಡಿದರು. ಆಮೇಲೆ ಓನರು ಫೋನ್ ಮಾಡಿದರು, building owner. Short short circuit ಆಗಿರೋದು. ಫ್ರಿಡ್ಜ್ಗಳಿದ್ದು, ಡಿಫ್ಯೂಸರ್ಗಳಿದ್ದು, ಮತ್ತು ಕೂಲರ್ಗಳಿದ್ದು, ಬಾಟ್ಲು ಕೂಲರ್ ಇದ್ದು, ಐಟಮ್ಸ್ ಇದ್ದು, ತುಂಬ ಟೋಟಲಿ ಹೇಳಬೇಕು ಅಂದರೆ ಒಂದು ಎಂಟು ಲಕ್ಷದವರೆಗೂ ಹಾನಿಯಾಗಿದೆ. ಒಂದು ಈ ಸರ್ಕಲಲ್ಲಿ ಒಂದು ಐದು ವರ್ಷ ಕಂಪ್ಲೀಟ್ ಆಗಿದೆ.
ಇದು ನಾವೇ ನೋಡ್ಕೊತಾ ಇದ್ದರು. ಸೊ ರಾತ್ ಸಂಜೆ ಒಂದು ಹನ್ನೆರಡುವರೆಗೆ ಈಗ ಆಗಿದೆ ಅಂತ ಹೊಗೆ ಬರ್ತಿದೆ ಅಂತ ಹೇಳಿದ್ರು. ನಾವು ಬಂದು ನೋಡೋ ಅಷ್ಟ್ರಲ್ಲಿ ಆಲ್ರೆಡಿ ಅಗ್ನಿಶಾಮಕ ದಳ ಬಂದಿತ್ತು. ಬಟ್ ಓಪನ್ ಮಾಡಕ್ಕೆ ಟ್ರೈ ಮಾಡಿದ್ರು, ಆಗಲಿಲ್ಲ. ಅಷ್ಟರೊಳಗಡೆ ಆಲ್ರೆಡಿ ಎಲ್ಲ ಸುಟ್ಟು ಕರ್ಕಲಾಗಿತ್ತು. ಐಟಮ್ ಒಂದು ಬಂದು ನೋಡೋ ಅಷ್ಟರಲ್ಲಿ ಏನು ಏನು ಉಳಿದಿಲ್ಲ ಅಲ್ಲಿ. ಬಾಗ್ಲಾಕ್ಬೇಕಾದ್ರೆ ಹತ್ತುವರೆಗೆ ಬಾಗ್ಲಾಕೊಂಡು ಮನೆಗೆ ಹೋಗಿರೋದು. ಕರೆಕ್ಟಾಗಿ ಡೈಲಿ ಹನ್ನೊಂದು ಗಂಟೆ ಆಗೋದು. ನೆನ್ನೆ ಒಂಚೂರು ಬೇಗನೆ ಹೋಗಿದ್ವಿ, ಹತ್ತುವರೆಗೆ ಹೋಗಿದ್ವಿ. ಆಮೇಲೆ ಪಕ್ಕದವರೆಲ್ಲ ಒಂದು ಹನ್ನೊಂದುವರೆವರೆಗೂ ಇದ್ದಾರೆ. ಅವ್ರ ಮುಗ್ ಅವ್ರ ಮನೆಗೆ ಹೋದ್ಮೇಲೆ ಈ ಅವಘಡ ಆಗಿರೋದು. ಬೆಂಕಿ ಐಟಮ್ ಏನೂ ಇರ್ತಿಲ್ಲ. ಶಾರ್ಟ್ ಸರ್ಕ್ಯೂಟ್ನಿಂದ ಈ ಥರ ಆಗಿದೆ ಅಂತ ಗೊತ್ತಾಗಿದ್ದು ಸರ್.
ಈಗ ಚಿಕ್ಕಮಗಳೂರಿನ ಪ್ರಮುಖ ಸುದ್ದಿಗಳು.
ಅದೇ ಒಂದು ಆರರಿಂದ ಎಂಟು ಲಕ್ಷ ಆಗಿದೆ.
ಚಿಕ್ಕಮಗಳೂರು ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಘೋಷಣೆಯಾಗಿದೆ. ಒಟ್ಟು ಹದಿಮೂರು ಸ್ಥಾನಗಳಲ್ಲಿ ಬಿಜೆಪಿ ಹನ್ನೊಂದು ಸ್ಥಾನಗಳಲ್ಲಿ ಹಾಗೂ ಜೆಡಿಎಸ್ ಎರಡು ಸ್ಥಾನಗಳಲ್ಲಿ ಸ್ಪರ್ಧಿಸಲಿದೆ. ಸಾಧ್ಯವಾದರೆ ಪರಸ್ಪರ ಸಮನ್ವಯ ಮಾಡಿಕೊಂಡು ಚುನಾವಣೆಯನ್ನು ಎದುರಿಸಲಾಗುವುದು, ಇಲ್ಲದಿದ್ದರೆ ಸ್ನೇಹಪೂರ್ಣ ಸ್ಪರ್ಧೆ ನಡೆಯಲಿದೆ ಎಂದು ಬಿಜೆಪಿ ನಾಯಕ ಸಿಟಿ ರವಿ ಹೇಳಿದರು. ತಮ್ಮ ರಾಜಕೀಯ ಜೀವನ ಸಹಕಾರಿ ಕ್ಷೇತ್ರದಿಂದಲೇ ಆರಂಭವಾಗಿದೆ ಎಂದು ಅವರು ನೆನಪಿಸಿದರು. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಸ್ನೇಹ ಅಬಾಧಿತವಾಗಿದೆ ಎಂದರು. ಜೆಡಿಎಸ್ ನಾಯಕ ಎಸ್ಎಲ್ ಭೋಜೇಗೌಡ ಮಾತನಾಡಿ, ಸಹಕಾರಿ ಕ್ಷೇತ್ರದಲ್ಲಿ ರಾಜಕೀಯ ಹಸ್ತಕ್ಷೇಪ ಇರಬಾರದು ಎಂದು ಅಭಿಪ್ರಾಯಪಟ್ಟರು. ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿಗಳ ಗೆಲುವಿಗೆ ಒತ್ತು ನೀಡಲಾಗುತ್ತದೆ ಎಂದು ಹೇಳಿದರು.
ಬ್ಯಾಂಕಿಗೆ ಸಂಬಂಧಿಸಿದಂತೆ ಹದಿಮೂರು ನಿರ್ದೇಶಕರ ಸ್ಥಾನದ ಸಂಬಂಧಿಸಿದಂತೆ ಚುನಾವಣೆ ನಡೀತಾ ಇದೆ. ಅದರಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಇಲ್ಲಿ ಸಮನ್ವಯ ಸಮಿತಿ ರಚನೆ ಮಾಡಿಕೊಂಡು ಜೆಡಿಎಸ್ ಎರಡು ಎರಡು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡುತ್ತೆ, ಹನ್ನೊಂದು ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ಪರ್ಧೆ ಮಾಡುತ್ತೆ. ಈ ರೀತಿ ಒಂದು ಹೊಂದಾಣಿಕೆಯ ಮಾತುಕತೆ ಚಿಕ್ಕಮಗಳೂರು ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ದೇವರಾಜ್ ಶೆಟ್ಟರು ಹಾಗೂ ಅಜಿತ್ ರಂಜನ್ ಅವರ ನೇತೃತ್ವದಲ್ಲಿ ಸಭೆ ನಡೆಸಿ ಎಲ್ಲ ಇಲ್ಲಿಯ ಎರಡೂ ಪಕ್ಷದ ಮುಖಂಡರುಗಳು ಸೇರಿ ನಿರ್ಣಯಿಸಿ ಒಂದು ಹನ್ನೊಂದು ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ, ಎರಡು ಕ್ಷೇತ್ರಗಳಲ್ಲಿ ಜೆ ಡಿ ಎಸ್ ಸ್ಪರ್ಧೆ ಮಾಡೋದು ಅಂತೇಳಿ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಅದರಂತೆ ಇವತ್ತು ನಾಮಪತ್ರ ಕೆಲವರು ಮೊನ್ನೆ ಎರಡನೇ ತಾರೀಕಿನಿಂದಲೂ ನಾಮಪತ್ರ ಸಲ್ಲಿಸಿದ್ದಾರೆ. ನಾಳೆ ನಾಮಪತ್ರ ಸಲ್ಲಿಕೆಗೆ ಕಡೆಯ ದಿನ ಇದೆ.
ಇದರಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ರಾಜಕಾರಣ ಇಲ್ಲ, ರಾಜಕೀಯ ಪಕ್ಷಗಳು ಇಲ್ಲ. ಆದರೆ ನಾವು ಒಳಗಡೆ ಒಂದು ಇಂಟರ್ನಲ್ ಆಗಿ ಒಂದು ಹೊಂದಾಣಿಕೆಯನ್ನ ಮಾಡ್ಕೊಂಡಿದ್ದೀವಿ. ಆ ರೀತಿ ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತೀವಿ.
Chikkamagaluru ಇನ ಆಶ್ರಯ ಆಸ್ಪತ್ರೆಯಲ್ಲಿ ಅವಧಿ ಮೀರಿದ ಔಷಧಿ ಮಾರಾಟ ಮಾಡಿದ ಆರೋಪ ಕೇಳಿಬಂದಿದೆ. ಎರಡು ವರ್ಷ ಏಳು ತಿಂಗಳ ಮಗುವಿಗೆ ಜ್ವರವಿದೆ ಎಂದು ಆಸ್ಪತ್ರೆಗೆ ಕರೆತಂದ ವೇಳೆ ಸಿಬ್ಬಂದಿ ಅವಧಿ ಮೀರಿದ ಸಿರಪ್ ನೀಡಿದ್ದಾರೆ ಎನ್ನಲಾಗಿದೆ. ಮಗುವಿನ ತಾಯಿ ಆ ಔಷಧಿ ಕುಡಿಸಿದ್ದ ಬಳಿಕ ತಪ್ಪು ಗೊತ್ತಾಗಿದ್ದು, ಮಗುವಿನ ಆರೋಗ್ಯದ ಬಗ್ಗೆ ಕುಟುಂಬ ಆತಂಕ ವ್ಯಕ್ತಪಡಿಸಿದೆ. ಈ ಕುರಿತು ಮಗುವಿನ ತಂದೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿ, ಏನಾದ್ರೂ ಆದ್ರೆ ನೀವೇ ಜವಾಬ್ದಾರಿ. ದುಡ್ಡು ತಗೊಳ್ಳೋಕೆ ಒಬ್ರು, ಎಣಿಸೋಕೆ ಒಬ್ರು ಇದ್ದಾರೆ, ಆದರೆ ಔಷಧಿ ಪರಿಶೀಲನೆಗೆ ಯಾರೂ ಇಲ್ಲವೇ ಎಂದು ಪ್ರಶ್ನಿಸಿದರು. ಜನರ ಜೀವದೊಂದಿಗೆ ಚೆಲ್ಲಾಟ ಆಡಬಾರದು ಎಂದು ಆಸ್ಪತ್ರೆ ಆಡಳಿತದ ವಿರುದ್ಧ ಆಕ್ರೋಶ ಹೊರಹಾಕಿದರು. ಘಟನೆ ಬಗ್ಗೆ ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಅವರು ಒತ್ತಾಯಿಸಿದ್ದಾರೆ.
ಆಶ್ರಯ ಹಾಸ್ಪಿಟ್ಲ್ ಮೆಡಿಕಲಲ್ಲಿ ನನ್ನ ಮಗಳು ಬಂದು ಅಮೈರಾ ಫಾತಿಮಾ ಅಂತೇಳಿ ಎರಡು ವರ್ಷ ಏಳು ತಿಂಗಳು ಅವರಿಗೆ ಇನ್ಫೆಕ್ಷನ್ ಆಗಿತ್ತು ಅಂತೇಳಿ ಏನೋ ಟ್ರೀಟ್ಮೆಂಟ್ ಕೊಟ್ವಿ. ಕೆಲವೊಂದು ಟ್ಯಾಬ್ಲೆಟ್ಸ್ ಪ್ರಿಸ್ಕ್ರೈಬ್ ಮೆಡಿಸಿನ್ಸ್ ಕೊಟ್ಟರು. ಒಂದು ಸಿಕ್ಸ್ ಸೆವೆನ್ ಮೆಡಿಸಿನ್ಸ್ ಇತ್ತು. ಎಕ್ಸ್ಪೈರ್ ಆಗಿರೋದನ್ನ ಮ ಇದು ಕೊಟ್ಟಿದ್ದಾರೆ ಮೆಡಿಸಿನ್. ಆ್ಯಕ್ಚುಲಿ ಇಶ್ಯೂ ಅದಲ್ಲ, ಮಿಸ್ ಎಲ್ಲ ತಪ್ಪೆಲ್ಲರಿಂದನೂ ಆಗುತ್ತೆ. ಬಟ್ ಪ್ರಾಬ್ಲಮ್ ಏನಿದೆ ಅಂದರೆ, ಇಲ್ಲಿ ನೋಡಿ ಬಿಲ್ಲಲ್ಲಿ ಬಂದ್ಬಿಟ್ಟು ನೆಕ್ಸ್ಟ್ ಇಯರ್ ಅಂತಿದೆ, ಇದರಲ್ಲಿ ನೋಡಿದರೆ ಆಲ್ರೆಡಿ ಎಕ್ಸ್ಪೈರ್ ಆಗಿದೆ. ಇದು ಇಂಟೆನ್ಷಲಿನಾ ಇಲ್ಲ ಬರೀ ನಮ್ಗಾಗಿದೆಯಾ? ಅಷ್ಟು ಚಿಕ್ಕ ಇದರಲ್ಲಿ ನಿಮ್ಮದು ಎಂಟರಿಂದ ಹತ್ತು ಜನ ಸ್ಟಾಫ್ ಇರ್ತಾರೆ. ಅಲ್ಲಿಂದ ಶೆಲ್ಫಿಂದ ತೊಗೊಂಬಂದು ಇಲ್ಲಿ ಇಡಕ್ಕೊಬ್ರು, ಇಲ್ಲಿಂದ ಪಕ್ಕಕ್ಕೆ ಶಿಫ್ಟ್ ಮಾಡೋಕ್ಕೊಬ್ರು, ಪೇಪರಲ್ಲಿ ಹಾಕಕ್ಕೊಬ್ರು, ದುಡ್ಡು ಇಸ್ಕೊಳಕ್ಕೊಬ್ರು, ಎಣ್ಸಕ್ಕೊಬ್ರು, ಚೆಕ್ ಮಾಡೋಕ್ಕೊಬ್ರು ಇಲ್ವಾ? ನೋಡಿ ಮಾಡಿ ಮಾಡಬೇಕು. ಇಲ್ಲಾಂದರೆ ಬೇರೆ ಕಡೆ ಎಲ್ಲರೂ ಹೋಗ್ತಾರೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ. ಇಲ್ಲಿ ಬರೋದೇನಕ್ಕೆ? ಸರ್ವಿಸ್ ಪೇ ಮಾಡ್ತೀವಿ, ಸರ್ವಿಸ್ ಎಕ್ಸ್ಪೆಕ್ಟ್ ಮಾಡ್ತೀವಿ. ಈಗ ಬೇರೆದನ್ನು ನಾವೇ ಮಾಡ್ಕೋಬೇಕಂದ್ರೆ ಬರೋದು ಅರ್ಥ ಅರ್ಥ ಇಲ್ಲ. ಮಾಡಬೇಕು. ಇದು ನೋಡಿ ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ಫೈವ್ಗೆ ಆಲ್ರೆಡಿ ಎಕ್ಸ್ಪೈರ್ ಆಗಿರೋದು. ಇದ್ರಲ್ಲಿ ಮಾತ್ರ ನೋಡಿ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಫೈವ್ ಅಂತಿದೆ. ನಾನು ಆಲ್ರೆಡಿ ನನ್ನ ಮಗಳಿಗೆ ನಿನ್ನೆ ನೈಟ್ ತೊಗೊಂಡೋಗಿದ್ದು ಆರನೇ ತಾರೀಕು ಬೆಳಗ್ಗೆ. ಅವತ್ತು ಅವರಿಗೆ ಮೈಲ್ಡ್ ಫೀವರ್ ಇತ್ತು ಅಂತೇಳಿ ನಾನೇನು ಕನ್ಸ್ಯೂಮ್ ಮಾಡಲಿಲ್ಲ. ನಿನ್ನೆ ಮಧ್ಯಾಹ್ನ ಮೋಸ್ಟ್ ಪ್ರಾಬ್ಲಿ ಸಂಜೆ ಅಷ್ಟೊತ್ತಿಗೆ ಮೆಡಿಸಿನ್ ಒಂದು ಹಾಫ್ ಒಂದು ಫುಲ್ ಇದು ಎಷ್ಟು ಪ್ರಿಸ್ಕ್ರೈಬ್ ಮಾಡಿದ್ರಲ್ಲ ಅವರು, ಫುಲ್ ಒಂದು ಕುಡಿಸಿದ್ದೀನಿ. If in case ಅವ್ರಿಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಜವಾಬ್ದಾರಿ ಇದು ಯಾರು ಕೊಟ್ಟಿದ್ದಾರೆ ಅವ್ರು.
ಈಗ ರಾಜ್ಯ ಮತ್ತು ರಾಷ್ಟ್ರೀಯ ಸುದ್ದಿಗಳು.
ಬಳ್ಳಾರಿ ಗುಂಡಿನ ದಾಳಿ ಪ್ರಕರಣದಲ್ಲಿ ತನಿಖೆ ದಾರಿ ತಪ್ಪಿಸಲಾಗುತ್ತಿದೆ ಎಂದು ಬಿಜೆಪಿ ನಾಯಕ ಛಲವಾದಿ ನಾರಾಯಣಸ್ವಾಮಿ ಆರೋಪಿಸಿದ್ದಾರೆ. ಗನ್ಮ್ಯಾನ್, ಗನ್, ಗುಂಡು ಹಾಗೂ ಗುಂಡು ಹಾರಿಸಿದವನು ಎಲ್ಲರೂ ಕಾಂಗ್ರೆಸ್ನವರೇ ಆಗಿದ್ದು, ಮೃತಪಟ್ಟ ವ್ಯಕ್ತಿಯೂ ಕಾಂಗ್ರೆಸ್ನವನಾಗಿದ್ದರೂ ಎಫ್ಐಆರ್ಗಳು ಮಾತ್ರ ಬಿಜೆಪಿ ವಿರುದ್ಧ ದಾಖಲಾಗಿವೆ ಎಂದು ಅವರು ಹೇಳಿದರು. ಇದು ಗಂಭೀರ ಅನ್ಯಾಯ ಎಂದು ಕಿಡಿಕಾರಿದರು. ಜೊತೆಗೆ ಶಾಸಕ ಭರತ್ ರೆಡ್ಡಿ ಸಾರ್ವಜನಿಕವಾಗಿ ಬೆದರಿಕೆ ಹಾಕಿರುವುದನ್ನು ಉಲ್ಲೇಖಿಸಿ ಶಾಸಕರಾದ ಭರತ್ ರೆಡ್ಡಿ ಬೀದಿಯಲ್ಲಿ ಹೇಳಿದ್ದಾರೆ, ಐದು ನಿಮಿಷ ಸಾಕು, ಇವರ ಮನೆಯೆಲ್ಲ ಸುಟ್ಟು ಹಾಕಲು ನನಗೆ ಬೆಂಕಿ ಹಾಕಿಬಿಡ್ತೇನೆ, ಇವನನ್ನು ಬಿಡೋದೇ ಇಲ್ಲ, ಒಂದಲ್ಲ ಒಂದು ದಿವಸ ಮುಗಿಸ್ತೀನಿ ಅಂತ ಹೇಳಿದ್ದಾರೆ. ಇಂತಹ ವ್ಯಕ್ತಿ ಶಾಸಕ ಸ್ಥಾನಕ್ಕೆ ಯೋಗ್ಯನಲ್ಲ, ಗೂಂಡಾಗಿರಿ ಮಾಡಲು ಮಾತ್ರ ಯೋಗ್ಯ ಎಂದು ಟೀಕಿಸಿದರು. ಪ್ರಕರಣವನ್ನು ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಬೇಕು ಹಾಗೂ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಅವರು ಒತ್ತಾಯಿಸಿದರು.
ಗುಂಡು ಗನ್ ಮ್ಯಾನು ಕಾಂಗ್ರೆಸ್ನವನು, ಗನ್ನು ಕಾಂಗ್ರೆಸ್ ಎಂದು, ಗುಂಡು ಕಾಂಗ್ರೆಸ್ ಎಂದು, ಗುಂಡು ಒಡೆದವನು ಕಾಂಗ್ರೆಸ್ನವನು, ಸತ್ತವನು ಕಾಂಗ್ರೆಸ್ನವನು. ಆದ್ರೆ ಎಫ್ಐಆರ್ಗಳು ಮಾತ್ರ ಆಗಿರೋದು ಬಿಜೆಪಿಯವರ ಮೇಲೆ. ಅಂದ್ರೆ ಯಾವ ರೀತಿ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಮಾನ್ಯ ಶಾಸಕರಾಗಿರ್ತಕ್ಕಂಥ ಭರತ್ ರೆಡ್ಡಿಯವರು ಬೀದಿಯಲ್ಲಿ ನಿಂತು ಹೇಳಿದ್ದಾರೆ, ಐದು ನಿಮಿಷ ಸಾಕು ಇವ್ರ ಮನೆಯೆಲ್ಲ ಸುಟ್ಟಾಕ್ಲಿಕ್ಕೆ ನನಗೆ ಬೆಂಕಿ ಹಾಕಿಬಿಡ್ತೇನೆ ಅಂತ. ಇವನನ್ನ ಒಂದು ದಿವಸ ನಾನು ಬಿಡೋದೇ ಇಲ್ಲ, ಇವನನ್ನು ಒಂದಲ್ಲ ಒಂದು ದಿವಸ ಮುಗಿಸೇ ಮುಗಿಸ್ತೀನಿ ಅಂತಕ್ಕಂಥ ಮಾತನ್ನೂ ಹೇಳಿದ್ದಾರೆ. ಇಂಥ ಒಬ್ಬ ವ್ಯಕ್ತಿ ಶಾಸಕನಾಗಲಿಕ್ಕೆ ಯೋಗ್ಯನೇ ಅಲ್ಲ. ಅವರು ಗೋಂಡ ಆಗಲಿಕ್ಕೆ ಮಾತ್ರ ಯೋಗ್ಯ.
ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಬಿಳಿಗಿರಿರಂಗನ ಬೆಟ್ಟದಲ್ಲಿ ಇಂದು ಮುಂಜಾನೆ ಭೀಕರ ಅಗ್ನಿ ಅವಘಡ ಸಂಭವಿಸಿದೆ. ಈ ಅವಘಡದಲ್ಲಿ ಬೆಟ್ಟ ಪ್ರದೇಶದಲ್ಲಿದ್ದ ಹಲವು ಅಂಗಡಿ ಮುಂಗಟ್ಟುಗಳು ಸಂಪೂರ್ಣವಾಗಿ ಸುಟ್ಟು ಭಸ್ಮವಾಗಿವೆ. ಬೆಳಗಿನ ಜಾವ ಹೊತ್ತಿಕೊಂಡ ಬೆಂಕಿ ಕ್ಷಿಪ್ರವಾಗಿ ಹರಡಿದ ಪರಿಣಾಮ ವ್ಯಾಪಾರಿಗಳು ಅಪಾರ ನಷ್ಟ ಅನುಭವಿಸಿದ್ದಾರೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಸ್ಥಳೀಯರು ಹಾಗೂ ಅಗ್ನಿಶಾಮಕ ದಳದ ಸಿಬ್ಬಂದಿ ತಕ್ಷಣವೇ ಸ್ಥಳಕ್ಕೆ ಧಾವಿಸಿ ಬೆಂಕಿಯನ್ನು ನಿಯಂತ್ರಣಕ್ಕೆ ತಂದರು. ಅಗ್ನಿ ಅವಘಡದ ನಿಖರ ಕಾರಣ ಇನ್ನೂ ಪತ್ತೆಯಾಗಿಲ್ಲ. ಮಾಹಿತಿ ಪಡೆದ ಅರಣ್ಯ ಇಲಾಖೆ ಹಾಗೂ ಪೊಲೀಸರು ಸ್ಥಳ ಪರಿಶೀಲನೆ ನಡೆಸಿದ್ದು, ಪ್ರಕರಣ ಸಂಬಂಧ ತನಿಖೆ ಮುಂದುವರೆದಿದೆ. ಘಟನೆ ಬಳಿಕ ಬೆಟ್ಟ ಪ್ರದೇಶದಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿದೆ.
ಹಲೋ ಸರ್, ಬೇಗ ಬನ್ನಿ ಇಲ್ಲಿ. ಪೂರ್ತಿ ಅವ್ನ ಸ್ವಾಮಿ ಎಬ್ಬಿಸ್ಕೊ ಬನ್ನಿ ಬೇಗ. ಬೇಗ ಬಂದ್ರೆ ಪೂರ್ತಿ ಅಂಗಡಿಗಳೆಲ್ಲ ಬೆಂಕಿ ಹಚ್ಕೊಂಡ್ಬಿಟ್ಟವೆ. ಅಷ್ಟೊತ್ತಿಂದ ಫೋನ್ ಮಾಡ್ತಾ ಇದ್ರೆ.
ಕಣ ಪಕ್ಕ ಕ್ಲೈಮ್ಯಾಕ್ಸ್.
ಹುಬ್ಬಳ್ಳಿ ಕೇಶವಾಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದ ಘಟನೆಯ ಕುರಿತು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಹಿಳಾ ಕಾರ್ಯಕರ್ತೆಯ ಮೇಲೆ ನಡೆದ ವರ್ತನೆ ನಾಚಿಕೆಗೇಡಿನ ಸಂಗತಿ ಎಂದು ಕಿಡಿಕಾರಿದ ಅವರು, ಮಹಿಳೆ ಬಟ್ಟೆ ಬಿಚ್ಚಿಕೊಂಡರು ಎಂಬ ಆರೋಪವೇ ಅಸಂಗತ ಎಂದು ಪ್ರಶ್ನಿಸಿದರು. ಸರಿಯಾದ ತನಿಖೆ ನಡೆಸುವುದಾಗಿ ಹೇಳುವ ಸೌಜನ್ಯವೂ ಸರ್ಕಾರಕ್ಕಿಲ್ಲ ಎಂದು ಟೀಕಿಸಿದರು. ಬಳ್ಳಾರಿ ಫೈರಿಂಗ್ ಪ್ರಕರಣಕ್ಕೂ ಇದೇ ರೀತಿಯ ದ್ವಂದ್ವ ನೀತಿ ಅನ್ವಯಿಸಲಾಗುತ್ತಿದೆ ಎಂದು ಆರೋಪಿಸಿದರು. ರಾತ್ರೋರಾತ್ರಿ ಪ್ರಕರಣ ದಾಖಲಿಸಿ ಬಂಧಿಸಲಾಗಿದೆ, ಆದರೆ ಎದುರು ಪಕ್ಷದ ವಿರುದ್ಧ ದೂರು ಸ್ವೀಕರಿಸಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಪೊಲೀಸ್ ವರ್ತನೆ ಸರಿಯಲ್ಲ, ಅದರ ಬಗ್ಗೆ ನಿಷ್ಪಕ್ಷಪಾತ ತನಿಖೆ ಅಗತ್ಯವಿದೆ ಎಂದು ಅವರು ಒತ್ತಾಯಿಸಿದರು. ಪೊಲೀಸ್ ಅಧಿಕಾರಿಗಳ ಹೇಳಿಕೆಗಳ ಬಗ್ಗೆ ಕಾಮೆಂಟ್ ಮಾಡೋಲ್ಲ ಅಂತಾನೂ ಹೇಳಿದರು. ಘಟನೆ ಸಂಬಂಧ ಕಾಂಗ್ರೆಸ್ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಈ ರೀತಿಯ ದಾದಾಗಿರಿ ನಡೆಯಲು ಬಿಡುವುದಿಲ್ಲ ಎಂದು ಅವರು ಸ್ಪಷ್ಟಪಡಿಸಿದರು. ಸಿದ್ದರಾಮಯ್ಯ ಹಾಗೂ ಸ್ಥಳೀಯ ಪೊಲೀಸ್ ಅಧಿಕಾರಿಗಳನ್ನು ಉದ್ದೇಶಿಸಿ ಮಾತನಾಡಿದ ಜೋಶಿ, ಸರ್ಕಾರಗಳು ಶಾಶ್ವತವಲ್ಲ, ಇಡೀ ದೇಶದಲ್ಲಿ ರಿಪೀಟ್ ಆಗ್ತಾ ಇರೋದು ಬಿಜೆಪಿ ಸರ್ಕಾರ, ಕಾಂಗ್ರೆಸ್ ಅಲ್ಲ, ಬದಲಾವಣೆ ಅನಿವಾರ್ಯ ಎಂದರು. ಎರಡು ಸಾವಿರ ಇಪ್ಪತ್ತೆಂಟರಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಮಹಿಳೆಯರನ್ನು ರಾತ್ರಿ ಮೂರು ಗಂಟೆಗೆ ಠಾಣೆಗೆ ಕರೆಸಿದ ಕ್ರಮವನ್ನು ತೀವ್ರವಾಗಿ ಖಂಡಿಸಿದ ಅವರು, ಕಾರ್ಪೊರೇಟರ್ ಹಸ್ತಕ್ಷೇಪ ಏಕೆ ಎಂಬ ಪ್ರಶ್ನೆ ಎತ್ತಿದರು. ಸರ್ ಅಂದ್ರೆ ಫೇರ್ ಮಾಡ್ತೀರಾ? ಕನ್ಫ್ಯೂಸ್ ಆಗಿರ್ಬೇಕು ಪೊಲೀಸ್ ಕಮಿಷನರ್ಗೆ ಹೇಳಿದ್ದು ಸರ್ ಮಾಡೋದಕ್ಕೆ. ಎಲೆಕ್ಷನ್ ಕಮಿಷನ್ ಅವರು ಫೇರ್ ಮಾಡೋಕ್ ಹೇಳಿದ್ದಾರೆ ಅಂದ್ಕೊಂಡಿದ್ದಾರೆ, ಇದನ್ನು ತೀವ್ರವಾಗಿ ಖಂಡಿಸುತ್ತೀನಿ ಎಂದು ಆರೋಪಿಸಿ ನ್ಯಾಯೋಚಿತ ತನಿಖೆ ನಡೆಯದಿದ್ದರೆ ಹೋರಾಟ ನಡೆಸುವುದಾಗಿ ಎಚ್ಚರಿಸಿದರು. ಅವರ ಮೇಲೆ ಕೇಸ್ ಇದೆ ಅಂತೀರಾ? ಆದ್ರೂ ಪಾಡಿಗೆ ಅದು ನಡೀತಿತ್ತು. ಕಾರ್ಪೊರೇಟರ್ ಮಾತು ಕೇಳಿ ಮತ್ತೆ ನಾಲ್ಕು ಕೇಸ್ ಯಾಕೆ ಹಾಕಿದ್ರಿ? ಪ್ರಹ್ಲಾದ್ ಜೋಶಿ ಗುಡುಗು.
ಎಂಥ ನಾಚಿಕೆಗೇಡಿನ ಸಂಗತಿ. ಆಮೇಲೆ ಹೇಳ್ತಾರೆ ಇಲ್ಲ ಬಟ್ಟೆ ಅವಳ ಬಿಚ್ಚಿದ್ದಾರೆ. ಬಟ್ಟೆ ಬಿಚ್ಚಬೇಕಾದ್ರೆ ನೀವು ಶೂಟಿಂಗ್ ಮಾಡ್ಕೊಂಡು ನಿಂತಿದ್ದಾರೆ. ನೀವು ಸಿದ್ದರಾಮಯ್ಯನವ್ರು ಸ್ಟೇಟ್ಮೆಂಟ್ ಕೊಡ್ತಾರೆ, ನಾಚಿಕೆ ಬರೋದಿಲ್ಲ. ಹಂಗಾರೆ ನಾನು ಎನ್ಕ್ವೈರಿ ಮಾಡ್ತೀನಿ ಏನಾಗಿದೆ ಏನಿಲ್ಲ ಅಂತ, ಇದು ಒಳ್ಳೇದಲ್ಲ ಅಂತ ಹೇಳ. ನಾವೇನು ನಿಮ್ಗೆ ಅಲ್ಲಿದ್ದಂಥ ಎಮ್ ಎಲ್ ಎನೋ ಮತ್ತೊಂದು ರಾಜೀನಾಮೆ ಕೊಡಂತ ಕೇಳಿಲ್ಲ. ಅಲ್ಲೇ ಇದ್ದ ಅಂದ್ರೆ ಜಿಲ್ಲಾ ಉಸ್ತುವಾರಿ ಮಂತ್ರಿನ ನಾನೊಂದು ಎನ್ಕ್ವೈರಿ ಮಾಡ್ತೇನೆ ಅಂತ ಹೇಳೋ ಸೌಜನ್ಯತೆ ಇಲ್ಲ ನಿಮ್ಗೆ. ಬಳ್ಳಾರಿಯಲ್ಲೂ ಇದೇ ರೀತಿ, what ever it is, ಬಳ್ಳಾರಿಯಲ್ಲಿ ತಪ್ಪು ಯಾರ್ದಾಗಿದೆ ಸರಿ ಯಾರ್ದಾಗಿದೆ ನೋಡ್ಬೇಕು. I am not telling, ನಾನು ಹಿಂಗಾದ್ರ ಪರವಾಗಿ ನಾನು ಯಾವತ್ತೂ ಏನೂ ಹೇಳಿಲ್ಲ. ಅವತ್ತು ಹೇಳಿದ್ದು ಕಾನೂನು ಪ್ರಕಾರವಾಗಿ ಎಲ್ಲಿ ಹಾಕಬೇಕಾಗಿತ್ತು ಫ್ಲೆಕ್ಸ್ ಅದನ್ನು ನೋಡಬೇಕಾಗಿತ್ತು. ಇಲ್ಲಿ ಅವಳನ್ನ ಅರೆಸ್ಟ್ ಮಾಡಿದಂತ ಅವಳ ಬಟ್ಟೆ ಬಿಚ್ಚಿದ್ದು ನಿಮ್ಮೊಂದು ಉರುಳು ಹಾಕೋತಾಳೆ, ನೋಡ್ಕೋತ ಕೊಡ್ತೀರಿ ನೀವು. ಮತ್ತು ಈ ಪೊಲೀಸರ behaviour, I do not want to comment on the police statement, ಯಾಕಂದ್ರೆ ಪೊಲೀ ಆಫೀಸರ್ ಬಗ್ಗೆ ಕಾಮೆಂಟ್ ಮಾಡೋದು ನನ್ನ ಕೆಲಸ ಅಲ್ಲ. ಬಿಹೇವಿಯರ್ ಏನು ಇವ್ರದ್ದು? ರಾತೋರಾತ್ ಒಂದು ಕಂಪ್ಲೇಂಟ್ ಕೊಟ್ಕೊಳ್ಳಿ ಎಳ್ಕೊಂಬಂದಾರ, ಅದ ಅವ್ರ ಮೇಲೆ ಕಂಪ್ಲೇಂಟ್ ತೊಗೊಂಡ್ರೆ ಕಂಪ್ಲೇಂಟ್ ತೊಗೊಂಡಿಲ್ಲ, ಅರೆಸ್ಟು ಮಾಡಿಲ್ಲ. ಮತ್ತೆ ಈಗ ಅವಳೇ ಬಟ್ಟೆ ಬಿಚ್ಚಿಕೊಂಡ್ಲು, ಅವಳೇ ಶೂಟಿಂಗ್ ಮಾಡ್ಕೊಂಡ್ಲು, ಏನು ಸೆಲ್ಫಿ ಮಾಡ್ಕೊಂಡ್ಲ?
ಮತ್ತು ಅವರಿಗೆ ಕಡದ್ಲು ಇತ್ಯಾದಿ ಇತ್ಯಾದಿ ಎಲ್ಲ ಹೇಳ್ತಾ ಇದ್ದಾರಲ್ಲ, ಎಲ್ಲಿದೆ ಸರ್ಟಿಫಿಕೇಟ್? ಟೆಸ್ಟ್ ಎಲ್ಲಿ ಮಾಡಿಸಿದಿರಿ? ಹ್ಯೂಮನ್ ಬೈಟ್ ಆಗಿದೆ ಅಂತ ಎಲ್ಲಾಗಿದೆ? ಈ ರೀತಿ ದಾದಾಗಿರಿ ನಡೆಯುವುದಿಲ್ಲ. ನಾನು ಸಿದ್ದರಾಮಯ್ಯನವ್ರಿಗೂ ಹೇಳಲಿಕ್ಕೆ ಬಯಸ್ತೇನೆ, ಅಲ್ಲಿ ಪೊಲೀಸ್ ಅಧಿಕಾರಿಗಳಿಗೂ ಹೇಳಲಿಕ್ಕೆ ಬಯಸ್ತೇನೆ, ಈ ದಾದಾಗಿರಿ ನಡೆಯುವುದಿಲ್ಲ. ಇದು ಸರ್ಕಾರ ಒಂದೇ ಇರೋದಿಲ್ಲ, ಬಹಳ ಬದಲಾವಣೆ ಆಗ್ತಾ ಇದ್ದಾವೆ ಇಡೀ ದೇಶದಾಗ. ಇನ್ನೂ ರಿಪೀಟ್ ಆಗ್ತಾ ಇರೋದು ಅನೇಕ ರಾಜ್ಯಗಳಲ್ಲಿ ಬಿಜೆಪಿ ಹೊರತಾಗಿ ಕಾಂಗ್ರೆಸ್ ಎಂದೂ ರಿಪೀಟ್ ಆಗಿಲ್ಲ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ಬರ್ತೀವಿ. ಒನ್ ಸೈಡೆಡ್ ಮಾಡೋರಿಗೆ ಕಾನೂನು ಕೈಗೆ ತೆಗೆದುಕೊಂಡು ರಾತೋರಾತ ಹೆಣ್ಮಗಳ ರಾತ್ರಿ ಮೂರು ಗಂಟೆ ಕರೆದಾರ. ಅಲ್ಲಿ ಆ ಟೈಮ್ದಾಗ ರಾತ್ರಿ ಮೂರು ಗಂಟೆಗೆ ಆ ಲೇಡಿನ ಕರೆದಾರ ಪೊಲೀಸ್ ಸ್ಟೇಷನ್ಗೆ. ಅಲ್ಲಿ ಕಾರ್ಪೊರೇಟರ್ ಇರ್ತಾರೆ. ಏನಿದೆ ಉದ್ಯೋಗ ನಿಮ್ದು? ಎಸ್ ಐ ಆರ್ ಮಾಡ್ರಿ ಅಂದ್ರೆ ಎಫ್ ಐ ಆರ್ ಮಾಡ್ತೀರಿ ನೀವು. ನಿಮ್ಗೆ ಅಲ್ಲಿ ಕೇಳಿದ್ದೆ ಎಸ್ ಐ ಆರ್ ಕನ್ಫ್ಯೂಸ್ ಆಗಿರ್ಬೇಕು ಅಲ್ಲಿ ಪೊಲೀಸ್ ಕಮಿಷನರ್ಗೆ. ಎಫ್ ಐ ಆರ್ ಮಾಡಂತ ಹೇಳ್ಯಾರ ಅಂತ ತಿಳ್ಕೊಂಡಿರ್ಬೇಕು ಅವ್ರು, ಇಲೆಕ್ಷನ್ ಕಮಿಷನ್ದವ್ರು. ಮೋಸ್ಟ್ ಇರ್ರೆಸ್ಪಾನ್ಸಿಬಲ್ ಬಿಹೇವಿಯರ್ ಇವ್ರದ್ದೆಲ್ಲ. ಇದನ್ನ ತೀವ್ರವಾಗಿ ಖಂಡಿಸ್ತೀನಿ ಮತ್ತು ಇದರ ನ್ಯಾಯೋಚಿತವಾದಂಥ ವಿಚಾರಣೆಯನ್ನು ಮಾಡಲಿಲ್ಲ ಅಂತಂದ್ರೆ ನಾವು ಹೋರಾಟವನ್ನು ತೆಗೆದುಕೊಳ್ತೇವೆ. ಅವ್ರ ಅವ್ರ ಮೇಲೆ ಕೇಸ್ ಇದೆ, ಅವ್ರ ಮೇಲೆ ಕೇಸ್ ಇದ್ರೆ ಅದು ಅದು ಕೇಸ್ ಅದ್ರ ಅದರ ಪಾಡಿಗೆ ನಡೀತಿತ್ತದು. ನೀವು ಹೊಸದಾಗಿ ನಾಲ್ಕು ಕೇಸ್ ಯಾಕೆ ಮಾಡಿದ್ರಿ? ಕಾರ್ಪೊರೇಟರ್ ಕಂಪ್ಲೇಂಟ್ ಮಾಡ, ಮತ್ತೆ ಇವ್ರು ಕೊಂಡದ್ದು ಕಂಪ್ಲೇಂಟ್ ಯಾಕೆ ತಗೊಳ್ಳಿಲ್ಲ?
ಮತ್ತೊಮ್ಮೆ ಮುಖ್ಯಾಂಶಗಳು.
ಮಹೇಶ್ ತೆಂಗಿನಕಾಯಿ ಅಲ್ಲೇ ಇದ್ದರು ನಿನ್ನೆ.
ಚಿಕ್ಕಮಗಳೂರಿನ ಆಶ್ರಯ ಆಸ್ಪತ್ರೆಯ ಮೆಡಿಕಲ್ಸ್‌ನಲ್ಲಿ ಅವಧಿ ಮೀರಿದ ಔಷಧಿ ಮಾರಾಟ. ದುಡ್ಡು ತಗೊಳ್ಳೋಕೆ ಒಬ್ರು, ಎಣಿಸೋಕೆ ಒಬ್ರು ಇದ್ದಾರೆ, ಆದರೆ ಔಷಧಿ ಪರಿಶೀಲನೆಗೆ ಯಾರೂ ಇಲ್ಲವೇ ಎಂದು ಪೋಷಕರ ಆಕ್ರೋಶ. ಗನ್ ಮ್ಯಾನ್, ಗನ್, ಗುಂಡು ಹಾಗೂ ಗುಂಡು ಹಾರಿಸಿದವನು ಎಲ್ಲರೂ ಕಾಂಗ್ರೆಸ್ನವರೇ ಆಗಿದ್ದು, ಮೃತಪಟ್ಟ ವ್ಯಕ್ತಿಯೂ ಕಾಂಗ್ರೆಸ್ನವನಾಗಿದ್ದರೂ ಎಫ್ಐಆರ್ಗಳು ಮಾತ್ರ ಬಿಜೆಪಿ ವಿರುದ್ಧ ದಾಖಲಾಗಿವೆ. ಭರತ್ ರೆಡ್ಡಿ ಶಾಸಕ ಸ್ಥಾನಕ್ಕೆ ಯೋಗ್ಯನಲ್ಲ, ಗೂಂಡಾಗಿರಿ ಮಾಡಲು ಮಾತ್ರ ಯೋಗ್ಯ, ಛಲವಾದಿ ನಾರಾಯಣಸ್ವಾಮಿ ಟೀಕೆ. ಭೂ ಪರಿಹಾರ ಪ್ರಕರಣದಲ್ಲಿ ಡಿಸಿ ಕಚೇರಿಗೆ ಶಾಕ್. ಹಾಸನ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಕೆಲಕಾಲ ಗೊಂದಲದ ವಾತಾವರಣ ನಿರ್ಮಾಣ. ನ್ಯಾಯಾಲಯದ ಆದೇಶ ಉಲ್ಲಂಘನೆಗೆ ಬೆಲೆ. ಆದೇಶದ ಮೇರೆಗೆ ಜಿಲ್ಲಾಧಿಕಾರಿಗಳ ಕಾರು ಜಪ್ತಿ.
ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಧನ್ಯವಾದಗಳು. ಈ ದಿನ ಎಲ್ಲರಿಗೂ ಶುಭವಾಗಲಿ.